ಪ್ರಚಲಿತ ಸುದ್ದಿಗಳು. ಎಲ್ಲಿಸ್ ಪೆರ್ರಿ ಭಾರತ ವಿರುದ್ಧ ಎರಡನೇ ಟಿ ಟ್ವೆಂಟಿಯಲ್ಲಿ ಕಣಕ್ಕಿಳಿಯುವ ಮೂಲಕ ಮೂರ್ನೂರು ಅಂತಾರಾಷ್ಟ್ರೀಯ ಪಂದ್ಯಗಳನ್ನು ಆಡಿದ ವಿಶ್ವದ ನಾಲ್ಕನೇ ಹಾಗೂ ಆಸ್ಟ್ರೇಲಿಯಾದ ಮೊದಲ ಮಹಿಳಾ ಕ್ರಿಕೆಟರ್ ಎನಿಸಿದ್ದಾರೆ. ಅಗ್ರ ಶ್ರೇಯಾಂಕಿತ ಆಟಗಾರ್ತಿ ಅರಿನಾ ಸಬಲೆಂಕಾ ಅವರನ್ನು ಸೋಲಿಸುವ ಮೂಲಕ ಎಲೆನಾ ರಿಬಾಕಿನಾ ಅವರು ಬ್ರಿಸ್ಬೇನ್ ಅಂತಾರಾಷ್ಟ್ರೀಯ ಟೆನ್ನಿಸ್ ಟೂರ್ನಿ ಪ್ರಶಸ್ತಿ ಗೆದ್ದರು. ಬೆಂಗಳೂರು ಉಪನಗರ ರೈಲ್ವೆ ಯೋಜನೆಯ ಬೈಯಪ್ಪನಹಳ್ಳಿ ಚಿಕ್ಕಬಾಣವಾರ ಮಲ್ಲಿಗೆ ಮಾರ್ಗದ ಎಲಿವೇಟೆಡ್ ಕಾರಿಡಾರ್ಗಾಗಿ ಮೊದಲ ಬಾರಿಗೆ ಮೂವತ್ತೊಂದು ಮೀಟರ್ ಉದ್ದದ you girder ಸಿದ್ಧಪಡಿಸಲಾಗಿದೆ. ದೇಶದ ಮೆಟ್ರೋಗಳಲ್ಲಿ ಇಪ್ಪತ್ತೆಂಟು ಮೀಟರ್ ಉದ್ದದ you girder ತಯಾರಿಸಿದ್ದು ಈವರೆಗಿನ ದಾಖಲೆಯಾಗಿತ್ತು. ಕರ್ನಾಟಕದ ಪಿಸಿ ಗದ್ದಿಗೌಡರ ಅಧ್ಯಕ್ಷರಾಗಿರುವ ಸಂಸದೀಯ ಕೃಷಿ ಸಮಿತಿಯೂ ಸೇರಿದಂತೆ ಮೂರು ಸಮಿತಿಗಳು ಸಂಸದ ಮಹಾರತ್ನ ಪ್ರಶಸ್ತಿಗೆ ಆಯ್ಕೆಯಾಗಿವೆ. ಜನವರಿ ಇಪ್ಪತ್ತೆರಡರಂದು ನಡೆಯಲಿರುವ ಅಯೋಧ್ಯೆ ಶ್ರೀರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆ ಸಮಾರಂಭವನ್ನು ಅಮೆರಿಕದ ನ್ಯೂಯಾರ್ಕ್ನಲ್ಲಿರುವ ಪ್ರಸಿದ್ಧ ಟೈಮ್ಸ್ ಸ್ಕ್ವೇರ್ನಲ್ಲಿ ನೇರ ಪ್ರಸಾರ ಮಾಡಲಾಗುತ್ತದೆ. ನಲವತ್ತೆರಡು ಆಫ್ರಿಕನ್ ರಾಪ್ಟರ್ ಪ್ರಭೇದಗಳಲ್ಲಿ ಕಳೆದ ನಲವತ್ತು ವರ್ಷಗಳಲ್ಲಿ ಸುಮಾರು ಎಂಬತ್ತೆಂಟರಷ್ಟು ಗಮನಾರ್ಹ ಜನಸಂಖ್ಯೆಯ ಕುಸಿತ ಅನುಭವಿಸಿದೆ. ಭಾರತೀಯ ಸಂಶೋಧಕರು ವಿಷಕಾರಿ ಸೀಸವನ್ನ ಹಸಿರು ಮೆಗ್ನೀಷಿಯಂನೊಂದಿಗೆ ಬದಲಿಸುವ ಹೊಸ ಸೌರ ಕೊಯ್ಲು ವಸ್ತುವನ್ನ ರಚಿಸಿದ್ದಾರೆ. International Union for Conservation of ನೇಚರ್ನ ಕೆಂಪು ಪಟ್ಟಿಯಲ್ಲಿ ಈಶಾನ್ಯ ಆಫ್ರಿಕಾದ ಚಿರತೆಯ ಸಂರಕ್ಷಣಾ ಸ್ಥಿತಿಯನ್ನ ದುರ್ಬಲದಿಂದ ಅಳಿವಿನಂಚಿನಲ್ಲಿರುವ ಸ್ಥಿತಿಗೆ ಅಪ್ಗ್ರೇಡ್ ಮಾಡಬೇಕೆಂದು ತಜ್ಞರ ತಂಡ ವಿನಂತಿಸಿದೆ. ನಮ್ಮ ಮಾಹಿತಿ ನಿಮ್ಮ ಯಶಸ್ಸು. ಕಲಿಕೆಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.